ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆಯನ್ನು ತಂದಿದ್ದೀನಿ. ಅದೇನು ಅಂದರೆ, ಉದ್ಯೋಗವನ್ನು ಹುಡುಕ್ತಾ ಇರೋದು ಅಥವಾ ವೃತ್ತಿ ಜೀವನದ ಯಶಸ್ಸಿಗೆ ಬಯಸ್ತಾ ಇರೋದು, ಅದಕ್ಕೆ ಸಂಬಂಧಪಟ್ಟ ಗ್ರಾಬೋವಿ ನಂಬರ್ಸ್ನ ನಿಮ್ಮ ಮುಂದೆ ತಂದಿದ್ದೀನಿ. ಅಂದರೆ ರಿಲೇಟೆಡ್ ಒಂದೊಂದಕ್ಕೆ ಸಂಬಂಧಪಟ್ಟ ಇಲ್ಲಿ 4 ಗ್ರಾಬೋವಿ ನಂಬರ್ ನಾನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಟ್ ಮಾಡ್ಕೊಳ್ಳಿ, ಎಲ್ಲರೇ ಒಂದು ಕಡೆ ಬರೆದಿಟ್ಕೊಳ್ಳಿ. ಸಂಬಂಧಪಟ್ಟ ಗ್ರಾಬೋವಿ ನಂಬರ್ ಯಾರಿಗೆ ಯಾವ್ದು ಬೇಕೋ ಅದನ್ನು ಮಾತ್ರ ಅಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಎಲ್ಲ ಅಟ್ ಎ ಟೈಮ್ ಬರಿಬಾರ್ದು. ನಿಮಗೆ ಯಾವ ವಿಷಯದ ಮೇಲೆ ಅವಗಾಹನೆ ಬೇಕು ಅನ್ನೋದನ್ನು ನೋಡಿಕೊಂಡು ಆ ಒಂದು ಗ್ರಾಬೋವಿ ನಂಬರ್ನ ಪರ್ಟಿಕ್ಯುಲರಾಗಿ ವಿಜುವಲೈಸೇಷನ್ ಮಾಡ್ಕೊಳ್ಳೋದು ಅಥವಾ ಬರೆಯೋದು ಒಂದು ನೋಟ್ಬುಕ್ಕಲ್ಲಿ, ಅಥವಾ ಅದು ನಿಮ್ಗೆ ಕಾಣೋ ಥರ ಎಲ್ಲರೇ ಅಂಟಿಸಿ ಪದೇ ಪದೇ ಅದನ್ನು ನೋಡೋ ಅಂಥದ್ದು. ಇದನ್ನು ಇನ್ನೂ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಬೋದು ಅಂದರೆ, ಪಾಸ್ವರ್ಡ್ ವೈಸು ನೀವು ಇಟ್ಕೋಬಹುದು ಗ್ರಾಬೋವಿ ನಂಬರ್. ನೀವು ಮತ್ತೆ ಮತ್ತೆ ಅದನ್ನೇ ಬಯಸ್ತಾ ಇದ್ದರೆ ಸೊ ಆ ರೀತಿ ನೀವು ಪ್ರಾಕ್ಟೀಸ್ ಮಾಡಬಹುದು. ಅಂದರೆ ಯಾವುದೇ ಒಂದು ಪಾಸ್ವರ್ಡ್ ಇರುತ್ತಲ್ವ, ನಿಮ್ಮ ಒಂದು ಪರ್ಸ್ನಲ್ ಡೇಟಾಗೆ ಏನಕ್ಕೆ ಪಾಸ್ವರ್ಡ್ ನೀವು ಕೊಡಬೇಕಂದ್ರೆ ಈ ಗ್ರಾಬೋವಿ ನಂಬರ್ಸ್ನ ಕೊಟ್ಟರೆ ಅವಾಗ ನಿಮಗೆ ಮತ್ತೆ ಮತ್ತೆ ಅದು ಫೀಡ್ ಆಗೋಗಿರುತ್ತೆ ನಿಮಗೆ. ನೀವು ಅದನ್ನು ನೆನೆಸ್ಕೊತಾನೆ ಇರ್ತೀರ, ಆವಾಗ ನಿಮ್ಮ ಕೆಲಸ ಅನ್ನೋದು ಈಸಿ ಆಗುತ್ತೆ. ಅಂದರೆ ಗ್ರಾಬೋವಿ ನಂಬರ್ನ ಪ್ರಾಕ್ಟೀಸ್ ಮಾಡೋ ವಿಧಾನ ಹೇಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಇಲ್ಲಿ ತ್ವರಿತವಾಗಿ ಅಂದರೆ ನಮಗೆ ಫಾಸ್ಟಾಗಿ ಜಾಬ್ ಸಿಗಬೇಕು, ಜಾಬ್ಗೆ ಹುಡುಕ್ತಾ ಇರ್ತಾರೆ ಅಂದ್ಕೊಳ್ಳಿ, ಜಾಬ್ ಸಿಗಬೇಕು ಅಂತವರು ಯಾವ ಒಂದು ಗ್ರಾಬೋವಿ ನಂಬರ್ ತಗೋಬೇಕಂದ್ರೆ 218494517601 ಅಂತ. ಸೊ ಈ ಗ್ರಾಬೋವಿ ನಂಬರ್ನ ನೀವು ದಿನಕ್ಕೆ 11 ಬಾರಿ ಹೇಳ್ಕೋಬಹುದು ಅಥವಾ ನೋಟ್ಬುಕ್ಕಲ್ಲಿ ಬರ್ಕೋಬಹುದು. ಬ್ಲೂ ಪೆನ್ ಮಾತ್ರ ಯೂಸ್ ಮಾಡಬೇಕು. ಪರ್ಟಿಕ್ಯುಲರ್ಲಿ ಇದು ಜಾಬ್ ಪರ್ಪಸ್ಗೆ ನೀವು ಇಲ್ಲಿ ಗ್ರಾಬೋವಿ ನಂಬರ್ನ ಬಯಸ್ತಾ ಇರೋದ್ರಿಂದ ಬ್ಲೂ ಪೆನ್ ಮಾತ್ರ ತಗೋಬೇಕು. ಯಾಕೆಂದರೆ ಬ್ಲೂ ಆರ್ ಲೈಟ್ ಬ್ಲೂ ಅನ್ನೋದು ಕೆಲಸಕ್ಕೆ ಪಾಸಿಟಿವ್ ರಿಸಲ್ಟ್ ಕೊಡೋ ಅಂಥದ್ದು. ಮತ್ತು ಕನಸಿನ ಕೆಲಸ ಅಂದರೆ ನೀವು ಏನು ನಿಮ್ಮ ಡ್ರೀಮ್ ಜಾಬ್ ಏನಾಗಿರುತ್ತೆ, ಯಾವುದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರ, ಮತ್ತೆ ಮತ್ತೆ ನನಗೆ ಇದೇ ಜಾಬ್ ಬೇಕು, ಇಂಥದ್ದೇ ಬೇಕು ಅಂತ ಬಯಸ್ತಾ ಇರ್ತೀರಲ್ವ, ಸೊ ಅಂಥದ್ದೇ ಜಾಬ್ ಬಯಸ್ತಾ ಇರೋರು ಬಂದುಬಿಟ್ಟು 493151 8641491 ಅಂತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು ಪ್ರತಿಯೊಂದು ನಂಬರನ್ನು, ಅದನ್ನು ನೋಟ್ ಮಾಡ್ಕೊಳ್ಳಿ. ಇದೂ ಅಷ್ಟೇ, ನೀವು 11 ಬಾರಿ ಅಥವಾ 21 ಬಾರಿ ಹೇಳ್ಕೊಬೇಕು ಅಥವಾ ಬರೀಬೇಕಾಗ್ತದೆ. ಮತ್ತು ಇಲ್ಲಿ ಅವಕಾಶಗಳು ಹೆಚ್ಚು ಮಾಡ್ಕೊಬೇಕು ಅಂತ ಬಯಸೋರಾಗಿದ್ದರೆ 50390913 ಈ ನಂಬರ್ನ 21 ಟೈಮ್ಸ್ ಬರಿಬೇಕಾಗ್ತದೆ. ಅಥವಾ ಏನಾರೇ ಬೆಳವಣಿಗೆ ಅಂದರೆ ಡೆವಲಪ್ಮೆಂಟ್ಸ್ ಅಥವಾ ಪ್ರಮೋಷನ್ ವೈಸ್ ಅಂತ ಬಯಸ್ತಾ ಇರ್ತೀರಲ್ವ, ಅದನ್ನು ಅಂದರೆ 9144155 ಅಂತ ಈ ನಂಬರ್ನ ನೀವು 21 ಟೈಮ್ಸ್ ಅಥವಾ 11 ಟೈಮ್ಸ್ ಬೇಕಿದ್ದರೂ ಹೇಳ್ಕೋಬಹುದು, ಬರೀಬಹುದು. ನಾ ಹೇಳಿದ್ನಲ್ಲ ಈಗ, ಅದನ್ನು ಒಂದು ಪ್ರಿಂಟೌಟ್ ತೆಗೆದು ನಿಮಗೆ ಕಾಣಿಸೋ ಥರ ಅದನ್ನು ಒಂದು ಕಡೆ ಪೇಸ್ಟ್ ಮಾಡಿ ಪದೇ ಪದೇ ಅದನ್ನು ನೋಡೋ ಅಂಥದ್ದು ನಿಮ್ಮ ಮನೆಯಲ್ಲಾಗಿರಬಹುದು ಅಥವಾ ಆಫೀಸಲ್ಲೇ ಇದ್ದು ನೀವು ಪ್ರಮೋಷನ್ ಟ್ರೈ ಮಾಡ್ತಾಯಿದ್ರೆ ನಿಮ್ಮ ಟೇಬಲ್ ಬಳಿ ನೀವು ಎಲ್ಲಿ ವಿಷನ್ ಬೋರ್ಡ್ ಇಟ್ಕೊಂಡಿರ್ತೀರ ಅಲ್ಲಿ ಇದನ್ನು ಬರೆದು ಬ್ಲೂ ಪೆನ್ನಲ್ಲೇ ಬರೀಬಹುದು ಅಥವಾ ಬ್ಲೂ ಪ್ರಿಂಟ್ ಮಾಡಿಸಿ ಇಟ್ಕೊಂಡು ನೋಡ್ತಾ ಇರೋದು, ಪದೇ ಪದೇ ಅದನ್ನು ಹೇಳ್ಕೊಳ್ಳೋದು ಅಥವಾ ಲೆಫ್ಟ್ ಹ್ಯಾಂಡ್ ನಿಮ್ಮ ಕೈ ಮೇಲೆ ಬರ್ಕೊಳ್ಳೋದು ಬ್ಲೂ ಪೆನ್ ತಗೊಂಡು, ಅಥವಾ ನೀವು ಕುಡಿಯೋ ಒಂದು ವಾಟರ್ ಬಾಟಲ್, ವಾಟರ್ ಅಫರ್ಮೇಷನ್ ಅಂತೂ ಸಖತ್ತಾಗಿ ಕೆಲಸ ಮಾಡುತ್ತೆ ಇಂಥ ಒಂದು ಗ್ರಾಬವಿ ನಂಬರ್ಸ್ನೆಲ್ಲ ಯೂಸ್ ಮಾಡೋದಕ್ಕೆ. ಸೊ ನೀವು ಕುಡಿಯೋ ಒಂದು ನೀರು ಬಾಟ್ಲ್ ಗಾಜಿನ ಬಾಟ್ಲಾಗಿರಬೇಕು, ಅದ್ರ ಮೇಲೆ ಒಂದು ಸ್ಟಿಕ್ಕರ್ನ ಸಹ ನೀವು ಪೇಸ್ಟ್ ಮಾಡಿ ಈ ಗ್ರಾಬವಿ ನಂಬರ್ಸ್ನೆಲ್ಲ ನೀವು ಕಾರ್ಯರೂಪಕ್ಕೆ ತಂದು ರಿಸಲ್ಟ್ನ ಪಡಿಬಹುದು. ಸೊ ಆಗುತ್ತಾ ಇಲ್ವಾ ಅನ್ನೋ ಮೈಂಡ್ಸೆಟ್ ನಮ್ಮ ಕಾನ್ಸೆಪ್ಟಲ್ಲಿ ಇಲ್ಲವೇ ಇಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ಈ ಮಾತು, ಯಾಕಂದರೆ ಪಾಸಿಟಿವ್ ಆಗಿ ಬಿಲೀವ್ ಮಾಡಬೇಕು. ಗ್ರಾಬವಿ ನಂಬರ್ಸಲ್ಲಿ ಎಸ್ಪೆಷಲಿ ನಮಗೆ ಪಾಸಿಟಿವ್ ಇಂಟೆನ್ಷನ್ ಇದ್ರೇ ನಾವು ಗ್ರೋತ್ ಅನ್ನೋದು ನೋಡ್ಲಿಕ್ಕಾಗುತ್ತೆ. ಅದು ಮನಿ ವಿಷಯದಲ್ಲೇ ಅಲ್ಲ, ನೀವು ಯಾವ ಒಂದು ಮ್ಯಾನಿಫೆಸ್ಟೇಷನ್ ನಿಮ್ಮ ವಿಶ್ ಏನಾಗಿದ್ದರೂ ಸಹ ಅದಕ್ಕೆ ಸಂಬಂಧಪಟ್ಟ ಅದಕ್ಕೆ ರಿಲೇಟೆಡ್ ಆಗಿರೋ ಗ್ರಾಬವಿ ನಂಬರ್ ನಿಮಗೆ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಪಾಸಿಟಿವ್ ಆಗಿ ನಾವು ಬಿಲೀವ್ ಮಾಡಬೇಕು. ಸೊ ವಾಟರ್ನ ನಾವು ಕೈಯಲ್ಲಿ ಇಟ್ಕೊಂಡು ಕುಡಿಯೋವಾಗ ಅದ್ರ ಮೇಲೆ ಈ ನಂಬರ್ ಇರುತ್ತೆ, ಅದನ್ನು ಒಂದ್ಸಲಿ ಹೇಳ್ಕೊಂಡು ಅಥವಾ ನೋಡ್ತಾ ಅದನ್ನು ಸ್ಪರ್ಶ ಮಾಡ್ತಾ ಆ ನೀರನ್ನು ನೀವು ನಿಮ್ಮ ಇಂಟೆನ್ಷನ್ ಬಿಲ್ಡ್ ಮಾಡಿ ಅದಕ್ಕೆ ಎನರ್ಜಿನ ಕೊಟ್ಟು, ಪಾಸಿಟಿವ್ ಎನರ್ಜಿನ ಕೊಟ್ಟು ಆ ನೀರನ್ನ ನೀವು ಕುಡಿಯೋದ್ರಿಂದ ಏನಾಗುತ್ತಂದರೆ ನಿಮ್ಮಲ್ಲಿ ಅದೇ ಫೀಲಿಂಗ್ಸ್ ಮತ್ತೆ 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 ರೀಜನರೇಟ್ ಆಗ್ತಾ ಇರುತ್ತೆ, ರೊಟೇಟ್ ಆಗ್ತಾ ಇರುತ್ತೆ. ನಿಮ್ಮ ಆಲೋಚನೆಗಳೆಲ್ಲ ಸದಾಕಾಲ ನೀವೇನು ಬಯಸ್ತಾ ಇರ್ತೀರೋ ಅದ್ರ ಕಡೆನೇ ಫೋಕಸ್ ಮಾಡ್ತೀರಾ. ಸೊ ಫೋಕಸ್ ಮಾಡೋವಾಗ ಯಾಕೆ ಪಡೆಯೋಕ್ಕಾಗಲ್ಲ, ಏನು ಬೇಕಿದ್ದರೂ ಸಾಧಿಸಬಹುದು. ಅಂದರೆ ಕಾನ್ಸಂಟ್ರೇಟ್ ಎಲ್ಲಿರಬೇಕು, ಸ್ಟಾರ್ಟಿಂಗ್ ಅನ್ನೋದೆಲ್ಲ ಆಗಬೇಕು. ಹೇಳ್ತಾರಲ್ಲ ದೊಡ್ಡವರು, ಅಂದರೆ ಎಲ್ಲಿಂದ ಸ್ಟಾರ್ಟ್ ಆಗಬೇಕು ಅನ್ನೋದು. ಸೊ ಹಾಗಾಗಿ ನಿಮ್ಮಲ್ಲಿ ಬದಲಾವಣೆ ಖುದ್ದಾಗಿ ನೀವೇ ಅದ್ರ ಬಗ್ಗೆ ಅರಿವು ಮಾಡಿಕೊಂಡು ಈ ಒಂದು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟ್ ಮಾಡಿಕೊಂಡು ಈ ಜಾಬನ್ನು ನೀವು ಹುಡುಕ್ತಾ ಇದ್ದರೆ ಈ ಒಂದು ಗ್ರಾಬವಿ ನಂಬರ್ನ ಬಳಸ್ಕೊಂಡು ಅದು ನಿಮಗೆ ಪಕ್ಕಾ ರಿಸಲ್ಟ್ ಕೊಡುತ್ತೆ, 100% ರಿಸಲ್ಟ್ ಕೊಡುತ್ತೆ. ವಿವರೊಬ್ಬರು ಕೇಳಿದರು ಜಾಬ್ಗೆ ಏನಾರೇ ಟಿಪ್ಸ್ ಇದ್ದರೆ ಹೇಳಿ ಅಂತ. ಈಗಿನ ಜನ್ರೇಷನಲ್ಲಿ ಮಂತ್ರಗಳು ಪೂಜೆಗಳಿಗಿನ್ನ ಶಾರ್ಟ್ಕಟ್ಸ್ ಜಾಸ್ತಿ ಬಯಸ್ತಾರೆ. ಸೊ ಅಂಥವ್ರಿಗೂ ಅಂದರೆ ಸ್ವಲ್ಪ ಅಡ್ವಾನ್ಸ್ ಆಗಿರೋದ್ರಿಂದ ಪೂಜೆ ಹೇಳಿದ್ರೆ ಅವರು ಮಾಡೋದಿಲ್ಲ. ಕೆಲವ್ರಿಗೆ ದೇವ್ರ ಮೇಲೆ ಭಕ್ತಿ ಇರ್ತದೆ, ಕೆಲವ್ರಿಗೆ ಇರೋದಿಲ್ಲ. ಇನ್ನೊಂದು ವಿಧಾನ ಹೆಚ್ಚಾದ್ರೂ ಅವರಿಗೆ ಅದು ಮಾಡೋವಷ್ಟು ಪೇಷನ್ಸ್ ಇರೋದಿಲ್ಲ. Main first of all patience ಇರೋಲ್ಲ. ಸೊ ಹಾಗಾಗಿ ಈ ಗ್ರಾಬವಿ ನಂಬರ್ಸ್ ಎಸ್ಪೆಷಲಿ ಈಗಿನ ಜನ್ರೇಷನ್ಗೆ ಚೆನ್ನಾಗೇ ಕೆಲಸ ಮಾಡುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಸಿಯಾಗಿ ನೋಟ್ ಮಾಡ್ಕೊತಾರೆ, ಒಳ್ಳೆ ಫೋನ್ ನಂಬರ್ ಥರ ನೋಟ್ ಔಟ್ ಮಾಡಿಕೊಂಡು ಎಲ್ಲಿ ಬೇಕಿದ್ದರೂ ಬರ್ಕೋಬಹುದು. ಒಂದು ನೋಟ್ಬುಕ್ ಸ್ಪೇರಾಗಿ ಇಟ್ಬಿಟ್ಟು ಅದನ್ನು ಬರ್ಕೋಬಹುದು, ವಿಜುವಲೈಸೇಷನ್ ಮಾಡ್ಕೋಬಹುದು, ಫೀಲಿಂಗ್ಸ್ನ ರಿಲೀಸ್ ಮಾಡಬಹುದು. ಏನು ಬೇಕು ಅನ್ನೋದನ್ನು ಪಿಚ್ ಮಾಡಬೇಕು. ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಇನ್ನರ್ ಮೈಂಡ್ಗೆ ಪಿಚ್ ಮಾಡಬೇಕು. ನಿಮ್ಮ ಥಾಟ್ಸ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ ಇನ್ನರ್ ಮೈಂಡ್ಗೆ ಪಿಚ್ ಮಾಡಿ ಅದನ್ನು ವಿಜುವಲೈಸೇಷನ್ ಮಾಡಿಕೊಂಡು ರಿಯಲೈಸ್ ಆಗಿ ಪಡೆದಿದ್ದೀರಾ ಅಂತ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದರೆ ಯೂನಿವರ್ಸ್ ನಿಮಗೆ ಬ್ಲೆಸ್ ಅನ್ನೋದು ಕೊಡುತ್ತೆ. ಸೊ ಹಾಗಾಗಿ ಅದು ನಿಮಗೆ ಪಾಸಿಟಿವ್ ಆಗಿ ರಿಪ್ಲೈ ಸಿಗುತ್ತೆ.
ಅದಕ್ಕಂತಾನೆ ಹೇಳ್ತಾ ಇದ್ದೀನಿ, ಗ್ರಾಬವಿ ನಂಬರ್ ವಿಷಯದಲ್ಲಿ ರಿಪೀಟಾಗಿ ಏನನ್ನು ಬಯಸ್ತಾ ಇದ್ದೀರಾ ಅಂದರೆ, ನೀವು ಬುಕ್ ಯೂಸ್ ಮಾಡ್ತಾ ಇದ್ದೀರಾ, ಬುಕ್ಕೇ ಯೂಸ್ ಮಾಡಿ. ವಾಟರ್ ಬಾಟ್ಲ್ ಯೂಸ್ ಮಾಡ್ತಾ ಇದ್ದೀರಾ, ವಾಟರ್ ಬಾಟ್ಲೇ ಯೂಸ್ ಮಾಡಿ. ಇಲ್ಲ ರಿಪೀಟಾಗಿ ಹೇಳ್ಕೊತಾ ಇದ್ದೀರಾ ಅಥವಾ ಲೆಫ್ಟ್ ಹ್ಯಾಂಡ್ ಮೇಲೆ ಬರ್ಕೊತಾ ಇದ್ದೀರಾ, ಅದನ್ನೇ ಯೂಸ್ ಮಾಡಿ. ಒಂದೇ ಮೆಥಡ್ನ ಚೂಸ್ ಮಾಡ್ಕೊಳ್ಳಿ. ಎವ್ರಿ ಡೇ ರಿಪೀಟ್ ಆಗಬೇಕು. ಒನ್ ಡೇ ಮಾಡೋದು, ಒನ್ ಡೇ ಬಿಟ್ಬಿಡೋದು, ಈ ರೀತಿ ಮಾಡೋಂಗಿಲ್ಲ. ಯಾವಾಗಲೂ ಅದಕ್ಕೆ ನೀವು ಅಂಟ್ಕೊಂಡಿದ್ರೇ ನಿಮಗೆ ಪಾಸಿಟಿವ್ ಆಗಿ ರಿಸಲ್ಟ್ ಸಿಗುತ್ತೆ. ನೀವೇನು ಬಯಸ್ತಾ ಇರ್ತೀರ ಅದಕ್ಕೆ ಸದಾಕಾಲ ಅಂಟ್ಕೊಂಡಿದ್ರೇ ನಿಮಗದು ಕಣ್ಮುಂದೆ ಬರಲಿಕ್ಕೆ ಅವಕಾಶ ಇರ್ತದೆ. ಸೊ ಇದೇ ಇವತ್ತಿನ ಕಾನ್ಸೆಪ್ಟ್. ಇದು ಇಷ್ಟ ಆಗಿದ್ದರೆ 4 ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆ ವ್ಯೂವರ್ ಕೇಳಿರೋ ಒಂದು ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊತೀನಿ. ಈ ಥರ ಒಂದು ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇರೋರಿಗೆಲ್ಲ ಈ ವಿಡಿಯೋ ಉಪಯೋಗಕಾರಿ ಆಗುತ್ತೆ. Thank you for watching.